ನಮ್ಮನೆ ರಿಮೋಟ್ಗೋಸ್ಕರ ಎಲ್ಲ ಫೈಟ್. ಏನ್ ತಗೊಳಲ್ಲ, ಸುಮ್ಮನೆ ಎಂತಕ್ ನೋಡ್ತೀರಾ ಇವನ್ನೆಲ್ಲ? ಸುಮಂತ್, ಯಾಕೆ ಸುಮಂತ್? ನಮ್ಮ ಸಾಧನೆಗೆ ಎಲ್ಲರೂ ಚಪ್ಪಾಳೆ ತಟ್ರಿ. Guys, welcome back to my YouTube channel. ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ. ಸ್ವಲ್ಪ ಜನ ದೇವಸ್ಥಾನದಲ್ಲಿದ್ದಾರೆ, ನಾವೀಗ ಹೋಗ್ತಾ ಇದ್ದೀವಿ. ಕಾಲೇಜಲ್ಲಿ ಪ್ರೋಗ್ರಾಮ್ ಇತ್ತು, ನಮ್ಮ ಅಣ್ಣನ ಕಾಲೇಜಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತೀರಾ ಜನಗಳನ್ನ friends. Hi guys, welcome back to my YouTube channel Nithivaishu vlogs. ನೋಡಿ, ಫ್ರೆಂಡ್ಸ್ ಎಲ್ಲ ಸೇರಿ ಮೆಜೆಸ್ಟಿಕ್ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದಿದ್ವಿ, ದೇವಸ್ಥಾನ ದರ್ಶನ ಆಯಿತು. ಈಗ ಯಶವಂತಪುರ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ. ಆ ಕಾರಣದಿಂದ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ, ಆ ಕಾರಣದಿಂದ ಹೋಗ್ತಾ ಇದ್ದೀವಿ. ಮೆಟ್ರೋಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂದ್ರೂ ಬಿಡ್ತಾ ಇಲ್ಲ, ಬನ್ನಿ ಬನ್ನಿ ಮೆಟ್ರೋಗೆ ಹೋಗೋಣ ಅಂತ. ಸುಮಂತ್ ಅಂತ ಬಾಡಿ ಬಿಲ್ಡರು, ಜೀವನು ಫ್ರೆಂಡು, ಇವನು ಅಭಿನವ್ ಅಂತ. ಭೂಮಿ ನೋಡಿ, ಅವ್ರ ಅಮ್ಮನ ಪ್ಯಾಂಟ್ ಹಾಕೋ ಬಂದವಳೆ.
ಆ ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇವಳು ಭಾವನಾ, ಅವಳು ನಿಮ್ಗೆ ಗೊತ್ತಲ್ಲ, ಇವಳು ಗೊತ್ತು, ಇವಳು ಗೊತ್ತು.
ಹಿಂದೆ ಯಾರೋ ಅದು? ಹೇ,
ಹಿಂದೆ ಬರ್ತಿರೋಳು ಹೊಸಬ್ಳು Pallavi, Pallu Pallu. Thank you. Next continue ಮಾಡ್ತೀನಿ. ಇವ್ರು ಮೂರು ಜನ ತ್ರಿಮೂರ್ತಿಗಳು ಎಲ್ಲೋದ್ರೂ ಬರ್ತಾರೆ, ಏನನ್ಸಲ್ಲ. ಊಟ ಅಂದರೆ ಸಾಕು ಬಂದ್ಬಿಡ್ತಾರೆ ಇವರು ಮೂರು ಜನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇವರಿಬ್ರು ನೋಡು ಸ್ಟೈಲ್ ಐಕಾನು ನೋಡಿ. ಇವರು ದೇವಸ್ಥಾನಕ್ಕೆ ಹಿಂಗೆ ಬಂದವ್ರು ನೋಡಿ ಫ್ರೆಂಡ್ಸ್.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಸುಮಂತ್ಗೆ ಓಡೋಗಿ ಓಡೋಗಿ ಅಭ್ಯಾಸ ಅಲ್ವಾ, ಅದಕ್ಕೆ ಗೊತ್ತು.
ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ?
ನೋಡಿ, ಸ್ಟಾರ್ ಸುವರ್ಣದವ್ರು ಬಂದಿದ್ದಾರೆ ಏನೋ ಕೇಳಕ್ಕೆ ನಮ್ಮ ಹತ್ರ. ಫುಲ್ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ.
ನಾನು ರಿಮೋಟ್ ಸಿಗೋದೇ ನಮ್ಮ ಅಮ್ಮ. ಫಸ್ಟ್ ಡೈಲಾಗು ನಾನು ಕೇಳ್ತೀನಿ.
ಟೇಕ್ ಟೂ ನಡೀತಿದೆ.
Silence silence.
ನನ್ನ ಫ್ರೆಂಡ್ಸು ಮೆಜೆಸ್ಟಿಕ್ ಹತ್ರ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಯಶವಂತಪುರ್ಗೆ ಹೋಗಬೇಕು ಮೆಟ್ರೋ ಸ್ಟೇಷನ್ಗೆ. ನೋಡಿ, ಕಾಯಿನಲ್ಲೇ ಜೋಬಲ್ ಐತೆ ಕಣೆ.
ಇದು ಆಕ್ಚುಲಿ ಚೆನ್ನಾಗಿ.
ಏನು ತಗೊಳ್ಳಲ್ಲ, ಸುಮ್ಮನೆ ಎಂತಕ್ಕೆ ನೋಡ್ತೀರಾ ಇವೆಲ್ಲ? ರೇಂಜ್ ನೋಡಿದ್ರೆ ಜೀವನ್ ಬಿದ್ದಿರೋನು.
As without any YouTube channel. ನೋಡಿ ಇವರಿಬ್ರು, ನೋಡಿ ಇವರಿಬ್ರು ಸಿರಿನಾ.
ಯಾರಾದಿದ್ರೆ ಕಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ಸಾಯಂಕಾಲ ಹಾಕ್ತೀನಿ. ಏ, ಏನ್ ಆಟ ಆಡ್ತಾ ಇದ್ದೀರಾ?
ಆ ಕಡೆ ವರ್ಕ್ ಆಗ್ತಿರೋದು ನಡೀರಿ.
ಹಾಯ್. ಸತ್ತೋಯ್ತಲ್ಲ ತೋರ್ಸಿಲ್ಲ ಅಂದ್ರೆ. ಓ ಗುರು ಗುರು, ಸತ್ತೋಗಂಗೆ ಆಗ್ತೈತೆ ಗುರು. ಏನ್ ನಿಮ್ಮ ಅನ್ಸಿಕೆಯಲ್ಲಿ ಒಂದೆರಡು ಮಾತಾಡಿ ಮೇಡಮ್. ನಿಮ್ಮ ಅನ್ಸಿಕೆಯಲ್ಲಿ ಎರಡು ಮಾತಾಡಿ.
BMTC ಬರೋಣ ಅನ್ಕೊಂಡ್ವಿ,
ಇಲ್ಲಿಗೆ ಬಂದ್ವಿ.
ಅದು ಇಲ್ಲಿ ನೋಡಿದ್ರೆ BMTC
ಜೀವನ್ಗೆ ಫ್ರೀ ಕೊಡ್ಲಿಲ್ಲ ಅದಕ್ಕೆ.
ಅಭಿನವ್ ಫ್ರೀ ಕೊಟ್ರು ನನಗೆ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಬಾಯ್ ಮಾಡಿ ಮೆಟ್ರೋಗೆ. ಮೆಟ್ರೋ ಪಂಚರ್ ಆಗೋಯ್ತಂತಲ್ಲ, ನೀನೇ ಎಂತ ಮಾಡಿದ್ದು?
ಪೆಟ್ರೋಲ್ ಹಾಕ್ಸ್ಕೊ ಬರ್ತೈತೆ ಪೆಟ್ರೋಲ್.
ಇವ್ರು ನೋಡಿ ಏನ್ ಶೋಕಿ, ಬರ್ರಿ ಶೋಕಿಗಳು, ಫುಲ್ ಶೋಕಿ ಶೋಕಿಗಳು ನೋಡಿ.
ಫೋಟೋ ತಗೊಂತವ್ರೆ ಗೈಸ್, ನಮ್ಮನ್ನ ಬಿಟ್ಟು ಮೋಸ ತಾನೇ ಇದು. ನಾವೀಗ ಇದಕ್ಕೆ ಹೋಗ್ತಾ ಇದೀವಿ, ಏನದು ಇಸ್ಕಾನ್ಗೆ ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್,
ಎಲ್ಲ ಬಂದ್ರ
ಇಲ್ಲಿ ವಿಡಿಯೋ ಮಾಡಬಾರ್ದು, ಆದ್ರೂ ಇವರು ವಿಡಿಯೋ ಮಾಡ್ತಿದ್ದಾರೆ.
ನಾವೆಲ್ಲಿ ಇಳಿತೀವಿ ಅಲ್ಲಿ
ಮಿಸ್ ಆಗಿ ಮೆಟ್ರೋ ಹತ್ತಿರೋದು ನಾವೀಗ.
ಮಹಾಕವಿ ಕುವೆಂಪು ಮನೆ. ಈಗ ಮೆಜೆಸ್ಟಿಕ್ಕಿಂದ ಯಶವಂತಪುರಕ್ಕೆ ಬಂದಿದ್ದೀವಿ. ನೋಡಿ ಸೈನ್ಯ. ನಮಗೆ ಯಾರೋ ಲಕ್ಷ್ಮಿ ಕಳೆ ಇದೆ ಅಂತ ಹೇಳ್ತವ್ರೆ, ಆಮೇಲೆ ಜ್ಯೋತಿಷ ಲವ್ ಲವ್ ಲಕ್ಷ್ಮಿ ಕಳೆ ಇದೆ ಅಂತೆಲ್ಲ ಹೇಳ್ತವ್ರೆ. ನನಗೆ ಅದೇನೋ
ಗೈಸ್, ಹರ್ಷಿತನ್ ಹಿಡ್ಕೊಂಡು ನನ್ನ ಲವ್ ಮಾಡುವಂತವ್ರೆ.
ಸಿ ಸಿ ನೋಡಿ ಅಲ್ಲಿ ಮೂರು ಜನ ಅಲ್ಲಿ ನೋಡಿ ಸಿಗಾಕೊಂಡ್ ಬರ್ತವ್ರೆ. ಏಯ್, ನಿಜ ತಿಕ್ಲಿ ತಿಕ್ಲಿ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಏನು ಕೊಟ್ಟೆ ತಿಕ್ಲ ಕಾಸಿಲ್ಲ ಅಂತ.
ಪ್ರ್ಯಾಂಕಾ? ಏ ಥೂ ಬಾ. ನೋಡಿ, ರೋಡಲ್ಲಿ ಇದ್ದೀವಿ, ಇಸ್ಕಾನಿಗೆ ಬಂದಿದ್ದೀವಿ ನೋಡಿ. ಓರಿಯನ್ ಮಾಲಿಗೆ ಬಂದಿದ್ವಿ. ಪ್ರೂಫ್ ನೋಡಿ, ಇಲ್ಲೆಲ್ಲ ಫೋಟೋ ಶೋಕಿ ತಗೋ. ಯಶವಂತಪುರ ಅದೇನು ಗೊತ್ತಾ, ಮಹಾಲಕ್ಷ್ಮಿ ಸ್ಟಾಪಲ್ಲಿ ಇಳ್ಕೊಂಡು ಇಸ್ಕಾನ್ಗೆ ಹೋಗಿ ಅಲ್ಲಿಂದ ಇಸ್ಕಾನಿಂದ ನಡ್ಕೊ ಬಂದಿದ್ದೀವಿ ಓರಿಯನ್ ಮಾಲ್. ನಮ್ಮ ಸಾಧನೆಗೆ ಎಲ್ಲರೂ ಚಪ್ಪಾಳೆ ತಟ್ರಿ. ನಾನು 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 ನಾನು
ನಮಗೆಲ್ಲ ಗೊತ್ತಾಗೋಯ್ತು.
When dancer meet blogger ಹಿಂಗೆ ಇರುತ್ತೆ.
ನೀನು ಆ ಕಡೆಯಿಂದ ಮಾಡ್ಕೊಂಬರ್ಬೇಕು, ನಾನು ಈ ಕಡೆಯಿಂದ ಮಾಡ್ಕೊಂಡು ಹೋಗ್ಬೇಕು.
ಮಾಡೋಣ ಬಿಡು ಗುರು, ಆಯಿತು. ಎಂಟ್ರಿ ಆಗಿದ ತಕ್ಷಣ
ಈಗಲೇ ಹೇಳ್ತಿದ್ದೀನಿ ನಿಮಗೆಲ್ಲ, ನಾಳೆ ನೋಡ್ದಿದ್ದೀರ.
ಸೆಂಟ್
ಬಂದಿದ ತಕ್ಷಣ ಸೆಂಟ್
ಸ್ಪೆಕ್ಸ್ ಶೋರೂಮ್.
ಹೇಯ್, ಬಂದಿದ್ದೀವಿ, ಎಲ್ಲರೂ ಹೋಗ್ತಾ ಇದೀವಿ ನೋಡಿ. ಆಕಸ್ಮಿಕವಾಗಿ ಯಾರಾದರೂ ಬ್ಲಾಗರ್ ಸಿಕ್ಕಿದ್ರೆ ಅಂತೆಲ್ಲ ಯೋಚನೆ ಮಾಡ್ತಾರೆ. ಯಾರೂ ಸಿಗಲ್ಲ ನಮಗೆ, ನಮಗೂ ಗೊತ್ತು. ಸಿಕ್ಕಿದ್ರೆ ಮಾತ್ರ ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾವ್ರೆ.
ಜೋರಾಗಿ ಮಾತಾಡು.
ನೋಡೋಣ ಇವಾಗ ಏನೇನು ಮಾಡ್ತೀವಿ ಅಂತ.
ಇಲ್ಲಿ ಫೋಟೋಸ್ ತಗೊಳಕ್ಕೆಲ್ಲ ಬಿಟ್ಟಿದ್ದಾರೆ.
ಸ್ಟೇ ಟ್ಯೂನ್ಡ್, ಅಪ್ಡೇಟ್ ಆಗ್ರಿ. ವಿಡಿಯೋಗ್ರಾಫರ್ ಪಲ್ಲವಿ ಜೊತೆ ರಿಪೋರ್ಟರ್ ವೈಷ್ಣವಿ ಶೆಟ್ಟಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇಲ್ಲಿ ಫೋಟೋ ಹುಚ್ಚು ನೋಡಿ. ನೋಡಿ ನೋಡಿ.
ಫೋರ್ತ್ ಫ್ಲೋರಿಗೆ ಬಂದಿದ್ದೀವಿ ಆಯಿತಾ. ಫೋರ್ತ್ ಫ್ಲೋರ್ ಊಟ ಫುಲ್ ಫುಡ್ ಸ್ಪಾಟಿಗೆ ಬಂದಿದ್ದೀವಿ. ನಮ್ಮ ಜೀಜುನೇ ಸ್ಪಾನ್ಸರ್ ಅಲ್ವಾ ಜೀಜು? ಅವನೇ ಸ್ಪಾನ್ಸರು.
ಎಲ್ಲ ನಮಗೂ ಎಲ್ಲ ಅವನೇ ಕೊಡಿಸ್ತಾನೆ ಗೈಸ್.
ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೀವು ನಂಬ್ತಿರೋ ಬಿಡ್ತಿರೋ, ಜೀವನ್ ಥರ ಹುಡುಗ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಜೀಜು ಅವನಲ್ಲ ನೋಡಿ, ನೋಡ್ಕೊಳ್ರಿ ನಮ್ಮ ಜೀಜು ಮುಖನ. ಕೂದಲು ನೋಡಿ ಹೆಂಗ್ ಬಿಟ್ಟವನೆ ನೋಡಿ ನೋಡಿ.
ಜೀವನ್ ಜೋಕರ್ ಜೋಕರ್ ಗೊತ್ತಾ?
ನೋಡಿ, ಇವಳ್ದೇನ್ ಕೆಲಸ ಅಂದ್ರೆ ಎಲ್ಲ ಹುಡುಗಿರ್ನು ತೋರ್ಸೋದು. ಪಾಪ ಒಳ್ಳೆ ಹುಡುಗನ್ನ ಹಾಳು ಮಾಡ್ತಾಳೆ ನೋಡಿ ಇವಳು. ಇವಳು ಅವಳಲ್ಲ, ಇವಳೆ ಬಂದ್
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬಂದ್ ಹಿಡ್ಕೊಳ್ರಿ ಎಲ್ಲ. ಇಷ್ಟು ಜನ ಮಾತ್ರ ವೆಜ್ಜು, ಮೂರು ಜನ ನಾನ್ ವೆಜ್ಜು.
ಯಾವ ಇವೆಲ್ಲ?
ಪಿಜ್ಜಾ ತಿಂತಾ ಇದ್ದೀವಿ ಗಾಯ್ಸ್, ಬನ್ನಿ ನೀವು. ಹೊರನ್ ಮಾಲಲ್ಲಿ ತಿನ್ಬಿಟ್ಟವ್ರಾಗ್ಲೇ, ನಾವು ಚಿಕನ್ ತಿಂತೀವಿ.
ಏನ್ ಯಾವತ್ತೂ ನೋಡೇ ಇಲ್ದಿರಂಗ್ ಆಡ್ತಾರೆ ಆಫ್ರಿಕನ್ಸ್ನ. ಉಗಾಂಡ ಅಂತೆ. ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು. ಭೂಮಿಗೆ ನೀರದ ತಳ್ಳನ. ಬರ್ರಿ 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 ಬರ್ರಿ. Next Lulu mall guys, next location. Bini ಹೇಳ ಹಿಂದೆ ಹೇಳು. ಆಯ್ತಾ? ಇದು ಸ್ಮೈಲ್ ಮಾಡು. ಫೋಟೋ ಶೂಟ್ ನಡೀತಿದೆ ನೋಡಿ. ಬಂದ್ರು ಬೇಗ ಅಂತ ನಂದು ನಮ್ಮ ಜೀಜು ಫೋಟೋ ತೆಗ್ಸ್ಕೊತಿದ್ದಾನೆ ನೋಡಿ. ನೆಕ್ಸ್ಟ್ ಬೇರೆ ಕಡೆ ಬರ್ತೀರಾ? ಒರಾನ್ ಮಾಲ್ಗಿಂದ ಹೋಗ್ತಾ ಇದೀವಿ. ಇವರೆಲ್ಲ ಏಂತ ಗೊತ್ತಾ ಮಾಲ್ಗೆ ಬರೋದು?
ಹುಡುಗಿರ್ನ ತೋರಿಸ್ತೀನಿ, ಇವ್ರು ಹುಡುಗಿರ್ನ.
ಇವಳಿಗೆ ಏನು ಅನ್ಸಲ್ಲ, ಚೆನ್ನಾಗಿರೋ ಹುಡುಗರ್ನೆಲ್ಲ ಹಾಳು ಮಾಡ್ತಾಳೆ ಇವಳು. ನೋಡಿ ಇವಳು, ನೋಡಿ ಇವಳು, ನೋಡ್ಕೊಳ್ಳಿ. ಇವಳು ಸಿಕ್ಕಿದ್ರೆ ನೋಡ್ರಿ, ಏನಾದ್ರು ಮಾಡ್ರಿ. ಆದ್ರೆ ಇವನವನಲ್ಲ, ಇವನು ಅವಳಿಗೆ ಬೆಸ್ಟ್ ಫ್ರೆಂಡು. ಇವನೇ ತೋರ್ಸೋದು ಇವನ್ಗೇನೆ. ನಮ್ಮ ಅಬ್ಬಿ ಮಾತ್ರ ಹಂಗೆಲ್ಲ ನೋಡೋದೇ ಇಲ್ಲ. ಕಣ್ಣು ಅಲ್ಲೇ ನೋಡ್ತಾನೆ ನೋಡಿ. ಬರೀ ಇಂಥದೆಯಾ. ನನ್ ಬ್ಲಾಗರ್ ಮೀಟ್ ಬೂಮ್ಸ್ ಜೀಜು. ಇಲ್ಲೊಂದು ಮಣಿಪಾಲ್ ಹಾಸ್ಪಿಟಲ್ ಇದೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾವನ ಅಭಿನವು. ಅವಾಗ್ಲಿಂದ ಪಾಪ ಅಭಿನವ್. ಅಭಿನವ್ ನೋಡ್ರಿ, ಇವನೇ ಅಭಿನವ್. ಜೀವೋ, ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಇದೆ, ಅಡ್ಮಿಟ್ ಆಗ್ತ್ಯಾ? ನೀನ್ ಸೇರ್ಕೊ, ನಾನು ಯಾಕೆ ಸೇರ್ಕೊಳ್ಳಿ?
ಬರ್ತಾ ನಾವು ಲಾಸ್ಟ್ ಟೈಮ್ ಹಿಂಗ್
ಹಿಂಗೆ ಬಂದ್ವಿ, ಹಿಂಗೆ <laughs>
ಹಿಂಗೆ ಬಂದು ಹಿಂಗೆ ಹೋಗಿ. ಹಿಂಗ್ ಕುದ್ರೆ ಕೋಮ ಹೊಂಟೈತೆ, ಆಮೇಲೆ ಇವನೇ ಕರ್ಕೊಂಡು ಹೋಗ್ತೀವಿ. ನಾವು ಬಂದಿದ್ದು ಹಂಗೆ.
ಏನ್ ಕೋಮ ಹೊಡಿತಾ? ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಲಾ?
ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಏನಾರು ಮಾತಾಡ್ರೆ ಅಪ್ಪನ ವಿಷಯ ಎತ್ತುತ್ತಾಳೆ.
ಅಷ್ಟೇ. ಅಪ್ಪಂಗೆ ಫೋನ್ ಮಾಡೋಣ ಅಂತ ಅಷ್ಟೇ ಕೇಳೋದು. Bhavana, left side, move side. ಇಲ್ಲಿಂದ ಮಧ್ಯ ರೋಡಲ್ಲ ಬೈತಾರೆ. ಹೆಂಗ್ ಗೊತ್ತಾ, ಇವನು ಸುಮಂತ್ ಇದಾನಲ್ಲ, ಏ ಬಾರ ಸುಮಂತ್, ಅವ್ನು ತುಂಬ ತರಲೆ. ಅದಕ್ಕೆ ಅವ್ರ ಅಪ್ಪನ್ಗೆ ಎದುರ್ಕೋತಾನೆ. ನೀವು ಅಪ್ಪನ್ಗೆ ಹೇಳ್ತೀನಿ ನಾವು ಕೇರ್ ಮಾಡಲ್ಲ.
ಕೇರೆ ಮಾಡಂಗಿಲ್ಲ.
ಫೋನ್ ಮಾಡಲ್ಲ ನಿಮ್ಮ ಅಪ್ಪನ್ಗೆ.
ಫೋನ್ ಮಾಡ್ಕೊ ಗೈಸ್, ನಂಬರ್ ಕೊಡ್ಲ ಗೈಸ್?
ನಂಬರ್ ಅಂತೆ ಕೊಡು, ಎಲ್ಲ ಫೋನ್ ಮಾಡ್ತಾರೆ ನೋಡು. ಪಾಪ ಖಾಲಿ ಬಿದ್ದವನೆ, ಖಾಲಿ ಬಿದ್ದೋನು ನೋಡಿ ಗಾಯ್ಸ್. ಯಾರಾದರೂ ಬೇಕಂದರೆ ಅವ್ನು ಇನ್ಸ್ಟಾಗ್ರಾಮ್ ಅಕೌಂಟ್ ಹಾಕಿರ್ತೀನಿ, ಟ್ಯಾಗ್ ಇನ್ಸ್ಟಾಗ್ರಾಮ್ ಅಕೌಂಟ್ ಮೆನ್ಷನ್ ಮಾಡ್ತೀನಿ, ಮೆಸೇಜ್ ಮಾಡಿರಿ. ಇವನು ಅಷ್ಟೇ, ಜೀಜು ಇವನು ನಮ್ಮ ಜೀಜು ಇವರಿಬ್ರು.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇವಳು ಟೆನ್ಷನ್ ಜಾಸ್ತಿ ಸ್ವಲ್ಪ, ಹಂಗೆ ಅವಳು.
ಪಾಪ ಫ್ರೆಂಡ್ಸ್, ಊರಿಗೆ ಹೋಗ್ಬೇಕಾಗಿರೋ ಹುಡುಗಿನ ಕೈಲಿ ಕರ್ಕೊಂಡ್ ನಮ್ಮ ಡಾರ್ಲಿಂಗ್ ಅಭಿಗೋಸ್ಕರ.
ನಾವು ಡಾರ್ಲಿಂಗ್ ಗಾಯ್ಸ್, ತಮಾಷೆ, this is only for fun.
ನನ್ನ ಮೇಲೆ ಆಣೆ ಇಟ್ಟಳು.
ಓಕೆ.
ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ವಯಸ್ಸೆಲ್ಲ ನಿಂತಿದೆ. ನಮ್ಮ ಮಾವ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಇವನಂತೂ ತಿಕ್ಲ.
ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿ ತಗೊಂಡ್ಬಂದಿದ್ದಾರೆ.
ತಿಕ್ಲ. ಕಾನ್ಕೇವ್ ಮಿರರು, ಕಾನ್ಕೇವ್ ಮಿರರು. ನಿಮ್ಮ ಅನ್ಸಿಕೆ ಏನಾದರೂ ಹೇಳ್ತೀರಾ ಟ್ರಿಪ್ ಬಗ್ಗೆ?
ಬಗ್ಗೆ ಹೇಳಿದ್ರೆ ಅವಾಗ ಬೆಳಗ್ಗೆಯಿಂದ ಒಂದೇ ಪ್ಲೇಸ್ ಬಂದಿರೋದು ನಾವು. ಎಷ್ಟೊಂದು ಪ್ಲೇಸ್ ಹಂಗೆ ಹಿಂಗೆ GT mall, Lulu mall.
GT ಮಾಲಲ್ಲಿ ಏನೈತೆ? ಲುಲು ಮಾಲ್ಗೆ ಹೋಗೋಣ ಈಗ.
ಲುಲು ಮಾಲ್ಗೆ ಹೋಯ್ತೀವಿ.
ಲುಲು ಲುಲು ಮಾಡಕ್ ಹೋಯ್ತಾನೆ.
ಅಲ್ಲೇ ಆಟ ಆಡ್ಕೊಂಡು ಬರ್ತೀವಿ.
ಗಾಯ್ಸ್, ಮೆಟ್ರೋದಲ್ಲಂತೂ ಹೆಂಗ್ ಗೊತ್ತಾ, ಮೆಟ್ರೋದಲ್ಲಿ ಹೊಸಿ ಆಡಿಲ್ಲ. ಸಮೀರು, ವಾವ್ ಸಮೀರು. ಏ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಅಕಸ್ಮಾತ್ ಮೆಟ್ರೋ ಏನಾದ್ರು ಬರೋದು ಲೇಟ್ ಆದ್ರೆ ಏನಂತಾರೆ ಗೊತ್ತಾ ಇವರೆಲ್ಲ? ಮೆಟ್ರೋ ಲೇಟ್ ಆದ್ರೆ ಏನು? ಮೆಟ್ರೋ ಲೇಟ್ ಆದ್ರೆ ಏನು?
ಮೆಟ್ರೋ ಲೇಟ್ ಆದ್ರೆ ಪಂಚರ್ ಆಗಿದೆ.
ಹಾ.
ಅದು ಡೀಸೆಲ್ ಖಾಲಿ ಆಗಿದೆ.
ಗೈಸ್, ಯಾರು ಮೆಟ್ರೋದಲ್ಲಿ ಹೋಗ್ಬೇಡ್ರಿ ಗೈಸ್, ರೋಡ್ ಎಲ್ಲ.
ಗೈಸ್, ಮೆಟ್ರೋದಲ್ಲಿ ವಿಡಿಯೋ ಮಾಡೋಕೆ ಬಿಡಲ್ಲ ಗೈಸ್. ಅದು ಏನಕ್ಕೆ ನಮ್ಮ ಮೆಟ್ರೋ.
ಕಂಡಕ್ಟರ್ ಅವಾಗ ಅವಾಗ ಬರ್ತಾ ಇರ್ತಾರೆ ಟಿಕೆಟ್ ಕೇಳ್ಕೊಂಡು.
ಮೆಟ್ರೋದಲ್ಲಿ ಕಂಡಕ್ಟ್ರು ಬರ್ತಾರಂತೆ ನೋಡ್ರಿ ಇವ್ರ ಮಕ್ಕಿಷ್ಟು. ಏ, ಈಗ ನಿಂಗೆ ಗೊತ್ತಾ, ಏರೋಪ್ಲೇನ್ ನಂದು ಮುಗೀತವ್ರೆ ಎಲ್ಲ ಮಧ್ಯ ರೋಡಲ್ಲೇ ಬರ್ತಾರೆ. ಹೆಂಗ್ ಗೊತ್ತಾ, ನಿಜ ಹೇಳ, ನಿಜ ಹೇಳ್ತೀನಿ, ಬೇಜಾರು ಮಾಡ್ಕೊಂಬೇಡಿ ಯಾರೂ. ಅದು ನಾನು ಒಬ್ಳಿಗೆ ಗೊತ್ತಿರೋದು. ಇವ್ರಿಗೆಲ್ಲರಿಗೂ ಮೆಂಟಲ್ ಡಿಸಾರ್ಡರ್ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿ ಮೆಂಟಲ್ ಡಿಸಾರ್ಡರು. ಸೊ ಇಲ್ಲೇ ಓರಿಯನ್ ಮಾಲ್ ಪಕ್ಕ ಒಂದು ಹಾಸ್ಪಿಟ್ಲ್ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಆ ಹಾಸ್ಪಿಟಲ್ ಹೆಸರು ಫೇಮಸ್ ಅಂದರೆ ಫುಲ್ ಫೇಮಸ್ ಹಾಸ್ಪಿಟಲ್, ಮಣಿಪಾಲ್ ಹಾಸ್ಪಿಟಲ್ಗೆ ಒಂದು number 1, number 2, number 3, number 4, number 5, number 6, number 7.
Number 8.
No no no, ನಾನಿಲ್ಲ. ನಂಬರ್ 7. ಇಷ್ಟು ಜನನು ಅಡ್ಮಿಟ್ ಮಾಡೋಕ್ಕೆ ಬಂದಿದ್ದೀನಿ, ಯಾಕಂದರೆ ಅವರು ಫುಲ್ ಮೆಂಟಲ್ ಡಿಸಾರ್ಡರಿಂದ ಫುಲ್ಲು ಸಫರ್ ಮಾಡ್ತಿದ್ದಾರೆ. ನನಗೆ ನೋಡೋಕ್ಕಾಗ್ತಾಯಿಲ್ಲ ಪಾಪ. ಇವು ನಾನು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಿಂದಲೂ ಜೊತೆಲಿದ್ದಾರೆ. ಸೊ ಆ ಕಾರಣದಿಂದ ನನ್ನ ದುಡ್ಡು, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲೇ
Congratulation brother, congratulation.
ಹಾಸ್ಪಿಟ್ಲಲ್ಲಿ ಸೇರಿಸ್ತಾ ಇದ್ದೀನಿ.
ನನ್ನ ಅಡ್ಮಿಟ್ ಮಾಡ್ತಾಳೆ.
ನೋಡಿ, ಇವಳಿಗೂ ಅರ್ಥ ಆಗ್ಬಿಟ್ಟಿದೆ. ಒಳಗಡೆ ನಡೀರೋ. ಏ, ನೀನು ಯಾಕೆ ಇಲ್ಲಿ? ಬಾ, ಹಾಸ್ಪಿಟ್ಲಿಗೆ ಹೋಗೋಣ. ಮೆಂಟಲ್ ಅಲ್ವಾ ನೀನು? ಏನು ಗೊತ್ತಾ ನಮ್ಮ ಅನ್ಸಿಕೆ, ಸುಮಂತ್ಗೆ, ಸುಮಂತ್ ಅಂತ ಅವನಲ್ಲ ಇವನು, ಇವನ್ಗೊಂದು ಡೇರ್ ಕೊಡ್ಬೇಕಂತ ಅನಿಸ್ತೈತೆ. ಡೇರ್ ಕೊಡ್ರಿ, ಡೇರ್ ಕೊಡ್ರಿ ಅಂತ ಸಾಯ್ತಾನೆ. ಹೋಗ, ಅವಣ್ಣಂಗೆ ಕಾಲಿಗೆ ಬೀಳು. ಹೋಗಿ ಭಾವನಂಗೆ ಬೀಳಾಯ್ತು. ಭಾವನ ಅಕ್ಕ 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 ಬಿಟ್ಬಿಡಕ ನನ್ನ
ಹೆಣ್ಮಕ್ಳು
ಹೋಗಲ್ಲ ಗೈಸ್.
No comments.
ಹ್ಞೂ, ನಂಗೂ ಡೇರ್ ಕೊಟ್ಟಿದ್ರು ಗಾಯ್ಸ್ ಒಂದು ಕಾಲದಲ್ಲಿ. ಮೆಟ್ರೋದಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ರು. ಮತ್ತೆ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಫಸ್ಟ್ ಬ್ಲಾಕ್ ಗಂಟ. ಎಲ್ಲಿಂದ ಗೊತ್ತಾ? ಯಶವಂತಪುರದಿಂದ. ಸುಮ್ ಕೂತ್ಕೋ, ಒಂದು 3 ಕಿಲೋಮೀಟ್ರ್ ಇತ್ತು, ನಡ್ಕೊಂಡು ಹೋಗ್ಬೇಕಿತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಆ ಕಾರಣದಿಂದ ಮಹಾಲಕ್ಷ್ಮಿಗೆ ಮತ್ತೆ ಬಸ್ ಹತ್ತಿದ್ದೀವಿ. ನೋಡೋಣ, ಆದರೆ ಮೆಟ್ರೋದಲ್ಲಿ ಹೋಯ್ತೀವಿ, ಬಸ್ಸಲ್ಲಿ ಹೋಗ್ತೀವಿ. ಇಲ್ಲ ಅಂದರೆ ಮಹಾಲಕ್ಷ್ಮಿ ನಿಲ್ಸಿದ್ರೆ ಪಕ್ಕ ಮೆಟ್ರೋನೇ ಫಿಕ್ಸು. ಮೆಜೆಸ್ಟಿಕ್ ಗಂಟ ಬಂದ್ವಿ ಮೆಟ್ರೋದಲ್ಲಿ. ಮೆಜೆಸ್ಟಿಕ್ಕಿಂದ ಒಂದು ಬಸ್ ಹತ್ಕೊಂಡು ಸುಜಾತ ಟಾಕಿ ಸ್ಟಾಪ್ ಇಳ್ಕೊಂಡು ಲುಲು ಮಾಲಿಗೆ ಬಂದಿದ್ದೀವಿ ಗಾಯ್ಸ್. ನೋಡಿ, ಇವರೆಲ್ಲ ಯಾರಿಗೋ ಕಾಯ್ತವ್ರೆ ಸುಮ್ಮನೆ ನಿಂತ್ಕೊಂಡು, ಬರ್ರೋ ಬರ್ರೋ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅಂತ ಹೇಳಿದ್ರು ಕೇಳ್ತಲ್ಲ. ಆಗಲೇ ಟೈಮ್ 3:45 ಆಗ್ಬಿಟ್ಟಿದೆ. ಹೇಳೋದು ಕೇಳಲ್ಲ, ಹೇಳೋದು ಕೇಳಲ್ಲ. ಮೆಜೆಸ್ಟಿಕ್ ಇದು ಬಾ, ನೀನು ಅನ್ಕೊಂಡಂಗಲ್ಲ. ನಮ್ಮ ಜೊತೆ ಇರಕ್ಕೆ ಏನು ಕಷ್ಟ? ರಾಹುಲ್ ಏನು ಎಲ್ಲೋ ಹೊಂಟೋಗ್ಬಿಡಲ್ಲ. ಇದೇ ನಿಮ್ಮ ತೊರೆಕೆರೆ ನಿಮ್ಮ ಮನೆ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ಚಕ್ರನಗರ ಅನ್ಕೊಂಡ್ಬಿಟ್ಟಿದ್ಯಾ? ಓಕೆ, ಹಾಕ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಷ್ಟ ಬಂದಂಗ ಹೋಯ್ತಾಳೆ. ಆಗ್ಲೇ ಹತ್ತೋಳೆ ದುಡ್ಡು ಕಳ್ಕೊಂಡು, ದುಡ್ಡು ಕಿತ್ಕೊಬಿಟ್ರು ಅಂತ ಅಳ್ತಾಳೆ. ಆಗ್ಲೇ ಕಾಯ್ತಾಳೆ. ಆಗ್ಲೇ ಹೇಳ್ತಾ ಇದ್ಲು ಗಾಯ್ಸ್, ದುಡ್ಡು ಕಿತ್ಕೊಬಿಟ್ರು ನಂದು, 300 ರೂಪಾಯಿ ಕಿತ್ಕೊಬಿಟ್ರು ದೇವ್ರ ಹೆಸ್ರು ಹೇಳ್ಬಿಟ್ಟು ಅಂತ. ಅವನೇನು ತಿನ್ಕೊಬಿಡ್ತಾ ಏನ್ ಬರಲ್ವಾ ಅವನು? ತಿಕ್ಲಿ ಇಲ್ಲಿಂದ. ಹೆಂಗೆ ಅಪ್ಪ, ಇಂಥ ಎಡ್ಡಿಂಗ್ ಕರ್ಕೊಂಡು ನಮ್ಗೆ ಬೇಡ ಕತೆ. ಸರಿ ಸರಿಯಾಗಿ ಕೊಟ್ಟಿದ್ದೀನಿ ಆಂಟಿ ನಿಮ್ಮ ಮಗಳಿಗೆ. ಮಾಂಟಿ ಕಳಿಸ್ತೀನಿ ಇರು. ಇದನ್ನು ನೋಡ್ತಾ ಇರು. ಇವ್ನು ಹೊಸ ಎಂಟ್ರಿ ರಾಹುಲ್ ಅಂತ ನಮ್ಮ ಜೂನಿಯರ್. ಹಾಯ್ ಮಾಡಪ್ಪ ನಮ್ಮ ಬ್ಲಾಗ್ಗೆ. ಈಗ ನಮ್ಮ ಏರಿಯಾಗೆ ಬಂದಿದ್ದೀವಿ, ಲುಲು ಮಾಲಿಂದ ಎರವಳ್ಳಿ ಕ್ರಾಸಲ್ಲಿ. ಇಲ್ಲಿಂದ ಒಂದು ಬಸ್ ಹತ್ಕೊಂಡು ಹೋಗ್ಬೇಕು ಈಗ ನಾವು. ಅವ್ರು ಲೇಟ್ ಮಾಡ್ತವ್ರೆ, ಅಲ್ಲೇ ಇದ್ದಾರೆ. ಇಲ್ಲ ನೋಡಿ, ಇಲ್ಲಿದ್ದಾರೆ, ಎಷ್ಟು ದೂರ ಇದ್ದಾರೆ ನಮ್ಗಿಂತ. ನಾವು ಹೋಗ್ತೀವಿ, ಡಿ ಗ್ರೂಪ್ಗೆ ಹೋದಾಗ ಸಿಗೋಣ ಬನ್ನಿ. ಸೊ ಎಲ್ಲ ಮುಗೀತು. ಮತ್ತೆ ಇನ್ನು ಎಕ್ಸಾಮ್ ಮುಗಿದ್ಮೇಲೆ ಸಿಗ್ತೀವಿ ಗಾಯ್ಸ್. Traffic jam. So ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ಖತಮ್, bye bye, tata, good bye, Gaya.